Four M ಅಂದರೆ management of mad monkey mind. ಸಾಧಾರಣ ಮನಸ್ಸಿನಿಂದ ಉನ್ನತ ಮನಸ್ಸು ಹೇಗೆ ನಾವು ರೆಡಿ ಮಾಡ್ಕೋಬೋದು, ನಾವೇ ಹೇಗೆ ನಮ್ಮ ಮನಸ್ಸನ್ನು ಎತ್ತರಕ್ಕೆ ಎತ್ಕೊಂಡು ಹೋಗ್ಬೋದು, ಹೇಗೆ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಬಹುದು, ಸಾಧಾರಣವಾದ ವ್ಯಕ್ತಿಗಳು ಅಸಾಧಾರಣವಾಗಿ ಹೇಗೆ ಬದುಕ್ಬೋದು. ನಾರಾಯಣ ಮೂರ್ತಿಯವರು ಸಾಧಾರಣವಾಗಿ ಬದುಕ್ತಾ ಇದ್ರು, ಆದರೆ ಅವರಲ್ಲಿರುವ will power, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಇದೆಲ್ಲವನ್ನು ಬಳಸ್ಕೊಂಡು ಅವರು ಇನ್ಫೋಸಿಸ್ ಅನ್ನುವ ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ರು. ಹದಿನೈದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ತಗೊಂಡಿರ್ಬೋದು, ಆದರೆ ಅವರು ಒಂದು ಸಂಸ್ಥೆಯಿಂದ ಒಂದು ಸಬ್ಜೆಕ್ಟಿನಿಂದ ಲಕ್ಷಾಂತರ ಜನಕ್ಕೆ ಕೆಲಸವನ್ನು ಕೊಡುವಂತಹ ಕೈಂಕರ್ಯವನ್ನು ಅವ್ರು ಮಾಡ್ತಾರೆ. ಹಾಗೆ ಭಾರತದ ಆತ್ಮ ಇವತ್ತು ನಾವು ಟೆಕ್ನಾಲಜಿ ಅಂತ ಹೇಳ್ತೀವಿ, ಆ ಟೆಕ್ನಾಲಜಿಯನ್ನು ಪ್ರಪಂಚದಾದ್ಯಂತ ಎತ್ಕೊಂಡು ಹೋಗ್ತಾರೆ. ಹಾಗೆ ಬೇಕಾದಷ್ಟು ಕಂಪನಿಗಳಿದೆ. ಇವರೆಲ್ಲರಿಗೂ ಕೂಡ ಒಂದು ಮನಸ್ಥಿತಿ, ಒಂದು ಪರಿಸ್ಥಿತಿ. ಪರಿಸ್ಥಿತಿ ತುಂಬ ಅನುಕೂಲವಾಗಿತ್ತ ಇವರಿಗೆಲ್ಲ, ನಾರಾಯಣ ಮೂರ್ತಿ ಅವ್ರಿಗಾಗಲಿ, ಮೋದಿ ಅವ್ರಿಗಾಗಲಿ, ಅಥವಾ ಯಾವುದೇ ಪೊಲಿಟಿಕಲ್ ಲೀಡರ್, ಅಥವಾ ಯಾವುದೇ ಬಿಸ್ನೆಸ್ ಲೀಡರ್, ಧಾರ್ಮಿಕ ಲೀಡರ್ಸು, ಯೋಗ ಲೀಡರ್ಸು, ರಾಮದೇವ್ ಅವರಿಗೆ ಪರಿಸ್ಥಿತಿ ಚೆನ್ನಾಗಿತ್ತ ಅಂದರೆ ಇಲ್ಲ. ಚಾಲೆಂಜಸ್ ಒಳಗಡೆ, ಚಾಲೆಂಜಸ್ ಹೊರಗಡೆ ಪ್ರತಿನಿತ್ಯ ಬರ್ತನೇ ಇತ್ತು. ಆದರೆ ಒಂದು ಯೋಗಾಸನಗಳು ಅನ್ನುವ ಸಬ್ಜೆಕ್ಟ್ ಆರೋಗ್ಯದ ಜೊತೆ ಜೋಡಿಸಿ ಇಡೀ ಪ್ರಪಂಚದಾದ್ಯಂತ ಅದನ್ನ ಹರಡಿಸ್ತಾರೆ. ಒಂದು ಸಾಧಾರಣ ಯೋಗ ಟೀಚರ್ ಪ್ರಪಂಚದಾದ್ಯಂತ ಒಂದು ದೊಡ್ಡ ಯೋಗ ಲೀಡರ್ ಆಗ್ತಾರೆ. ಅವ್ರು ಹೋದ ಜಾಗದಲ್ಲೆಲ್ಲ ಲಕ್ಷಾಂತರ ಜನ ಸೇರ್ತಾರೆ ಅಂತಂದ್ರೆ ಅವರ ಮನಸ್ಥಿತಿ ಪರಿಸ್ಥಿತಿಗಿಂತ ಸಾವಿರ ಪಟ್ಟು, ಲಕ್ಷ ಪಟ್ಟು ಅದು ದೊಡ್ಡದಾಗಿರುತ್ತೆ. ಅಸಾಧಾರಣ ವ್ಯಕ್ತಿಗಳನ್ನು ನಾವು ನೋಡಬಹುದು. Will power ತುಂಬ ಚೆನ್ನಾಗಿರುತ್ತೆ, ಎಂತಹ ಪರಿಸ್ಥಿತಿಯಲ್ಲೂ ಡಿಸ್ಟರ್ಬ್ ಆಗಲ್ಲ. ಪ್ರತಿಕೂಲವಾಗಿರುವಂತಹ ಎಲ್ಲ ಪರಿಸ್ಥಿತಿಗಳನ್ನು ಅವರು ಮೊದಲೇ ಊಹಿಸ್ಕೊಂಡಿರ್ತಾರೆ, ಬೇರೆ ಬೇರೆ ಪ್ಲ್ಯಾನ್ಗಳನ್ನು ರೆಡಿ ಮಾಡ್ಕೊಂಡಿರ್ತಾರೆ, ಪ್ರಾಜೆಕ್ಟ್ ಹಾಕ್ಲಿಕ್ಕೆ ಹೊರಡ್ತಾರೆ ಸರ್ಕಾರದಿಂದನೋ ಅಥವಾ ತುಂಬ ಅನುಕೂಲಗಳು ಸಿಗದೇ ಇರಬಹುದು. ಅವಾಗ ಅದು ಪ್ಲ್ಯಾನ್ ಬಿಗೆ ಶಿಫ್ಟ್ ಆಗ್ತಾರೆ, ಪ್ಲ್ಯಾನ್ ಸಿಗೆ ಶಿಫ್ಟ್ ಆಗ್ತಾರೆ. ಪರಿಸ್ಥಿತಿ ಎಂತಹದಾದರೂ ಅವ್ರ ಮನಸ್ಥಿತಿಯ ಪ್ಲ್ಯಾನಿಂಗ್ ರೆಡಿ ಆಗೇ ಇರುತ್ತೆ, ಮತ್ತು ಅದನ್ನ ಡೈವರ್ಟ್ ಮಾಡೋದೇ ಇಲ್ಲ. ಆ ಮನಸ್ಥಿತಿ ಕುಗ್ಲಿಕ್ಕೆ ಬಿಡೋದೇ ಇಲ್ಲ, ಸಿಂಪತಿ ಬರ್ಲಿಕ್ಕೆ ಬಿಡೋದೇ ಇಲ್ಲ ಇವ್ರು ಯಾರು. ಹಾಗೆ ಅಸಾಧಾರಣವಾಗಿ ಯಾರ್ಯಾರು ಸಾಧಿಸಿದ್ದಾರೆ ಅವರು ಎಲ್ಲರೂ ಕೂಡ ಮನಸ್ಥಿತಿಯನ್ನು ಗಟ್ಟಿ ಮಾಡಿರೋರೇನೆ. ಈ ಮನಸ್ಥಿತಿಯನ್ನು ಪ್ರತಿನಿತ್ಯ ಗಟ್ಟಿ ಮಾಡುವುದು ಹೇಗೆ ಅಂತ ಯಾವುದಾದ್ರೂ ಒಂದು ಉದ್ದೇಶವನ್ನು ಸ್ಪಷ್ಟವಾಗಿ ಇಟ್ಕೋಬೇಕು. ಅದರಲ್ಲಿ ಸ್ಪಷ್ಟತೆ ತುಂಬ ಬೇಕು. ಸಂಪನ್ಮೂಲಗಳನ್ನು ಜೋಡಿಸ್ಕೋಬೇಕು. ಆ ಸಂಪನ್ಮೂಲಗಳನ್ನು ಜೋಡಿಸೋದಕ್ಕೂ ಕೂಡ ಮೊದಲೇ ಗೊತ್ತಿರಬೇಕು. ಇದಕ್ಕೆ ಕೃಷ್ಣ ಉದಾಹರಣೆ ಆಗ್ತಾನೆ. ಮಹಾಭಾರತದ ಕುರುಕ್ಷೇತ್ರದ ಯುದ್ಧದಲ್ಲಿ ಕೌರವರಿಗೆ ಡೆಫಿನೆಟ್ ಸಂಪನ್ಮೂಲಗಳಿರುತ್ತೆ, ಪಾಂಡವರದ ಸಂಪನ್ಮೂಲಗಳೆಲ್ಲ ಬೇರೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವರೆಲ್ಲರೂ ಕೃಷ್ಣನ ಮೇಲೆ ಡಿಪೆಂಡ್ ಆಗ್ತಾರೆ. ಆದರೆ ಕೃಷ್ಣ ಯುದ್ಧ ಮಾಡಬೇಕಾದ್ರೆ ಯಾರ್ಯಾರನ್ನ ಕರೀತಾನೆ ಅವರೆಲ್ಲರ ಜೊತೆ ಮೊದಲೇ ಸಂಪರ್ಕ ಆಗಿರುತ್ತೆ. ಹಾಗೆ ಕೃಷ್ಣ ವಂಡರ್ಫುಲ್ ಪ್ಲಾನರ್. ಪ್ಲಾನರ್ ಹೇಗೆ, ಇಪ್ಪತ್ತು ವರ್ಷದ ನಂತರ ಏನೋ ಒಂದು ಪರಿಸ್ಥಿತಿ ಬರುತ್ತೆ, ಅದಕ್ಕೆ ಏನು ಮಾಡಬೇಕು? ಕೃಷ್ಣನ ಮನಸ್ಥಿತಿ ಯಾವಾಗಲೂ ಅಹೆಡ್ ಇರುತ್ತೆ. ರಾಮನ ಮನಸ್ಥಿತಿ ಎಂತಹ ಡಿಸ್ಟರ್ಬೆನ್ಸಲ್ಲಿ ಕೂಡ ಆರಾಮದಲ್ಲಿ ನಡೆಸ್ಕೋತಾನೆ. ಅಂದರೆ ಮನಸ್ಥಿತಿ ತುಂಬ ಚೆನ್ನಾಗಿದ್ದಾಗ ಅಂತಹ ಪ್ರತಿಕೂಲ ಪರಿಸ್ಥಿತಿಯನ್ನು ಕೂಡ ರಿವರ್ಸ್ ಮಾಡಬಹುದು, ನಮ್ಮಂತೆ ಮಾಡ್ಕೋಬಹುದು. ಮನಸ್ಥಿತಿಯನ್ನು ಯಾವಾಗಲೂ ಗಟ್ಟಿ ಇಟ್ಕೊಳ್ಳಿ, ವಿಲ್ ಪವರನ್ನು ಜಾಸ್ತಿ ಮಾಡಿ, ವರ್ಕಿಂಗ್ ಪವರನ್ನು ಜಾಸ್ತಿ ಮಾಡಿ. ಅಂದರೆ ದಿನನಿತ್ಯದ ಹದಿನಾಲ್ಕು ಗಂಟೆ ಹದಿನೆಂಟು ಗಂಟೆಗಳ ಕೆಲಸ ಮಾಡಿದ್ರೂ ಕೂಡ ಒಂದೊಳ್ಳೆ ಪವರ್ ಬರುತ್ತೆ. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಅದರ ಜೊತೆ ಜ್ಞಾನಶಕ್ತಿ ಅಂದರೆ ನಾಲೆಡ್ಜ್ ಯಾವಾಗಲೂ ಜಾಸ್ತಿ ಆಗ್ತಾನೇ ಇರಬೇಕು. ಪ್ರತಿನಿತ್ಯ ಪೇಪರ್ ಓದಿ, ಟಿ ವಿ ನೋಡಿ, ಉನ್ನತ ವ್ಯಕ್ತಿಗಳ ಜೊತೆ ಮಾತಾಡಿ, ದೊಡ್ಡ ದೊಡ್ಡ ಸೆಮಿನಾರ್ಗೆ ಹೋಗಿ, ಹೀಗೆ ಮಾಡೋದ್ರಿಂದ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಜಾಸ್ತಿ ಆಗುತ್ತೆ. ನಮ್ಮ ಒಳಗಡೆ ಒಂದು ಮೆಚೂರಿಟಿ ಶುರು ಆಗುತ್ತೆ. ಆ ಮೆಚೂರಿಟಿಯೇ management of mad monkey mind.